S Mysuru ಜಿಲ್ಲೆ ನಂಜನಗೂಡು ತಾಲೂಕಿನ ಹೆಗ್ಗಡಹಳ್ಳಿ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ರೇವಮ್ಮ ಶಿವಶಂಕರ್ ಆಯ್ಕೆಯಾಗಿದ್ದಾರೆ. ಅಧಿಕಾರ ಹಂಚಿಕೆ ಪ್ರಕಾರ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಇಂದು ಚುನಾವಣೆ ನಡೆಯಿತು. ಒಟ್ಟು ಹತ್ತೊಂಬತ್ತು ಮಂದಿ ಸದಸ್ಯ ಬಲ ಹೊಂದಿರುವ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಒಬ್ಬ ಸದಸ್ಯರು ಗೈರು ಹಾಜರಾಗಿ ಹದಿನೆಂಟು ಮಂದಿ ಸದಸ್ಯರು ಹಾಜರಿದ್ದರು. ಅದರಲ್ಲಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ರಾಣಿ ಎಸ್ ಹಾಗೂ ರೇವಮ್ಮ ಶಿವಶಂಕರ್ ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರವನ್ನ ಸಲ್ಲಿಸಿದ್ರು. ನಂತರ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ರೇವಮ್ಮ ಅವರಿಗೆ ಹತ್ತು ಮತಗಳು, ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ರಾಣಿ ಅವರಿಗೆ ಎಂಟು ಮತಗಳು ಲಭಿಸಿ ಹತ್ತು ಮತಗಳನ್ನ ಪಡೆದ ರೇವಮ್ಮ ಶಿವಶಂಕರ್ ಎರಡು ಮತಗಳ ಅಂತರದಿಂದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದರು. ಅಧ್ಯಕ್ಷರ ಘೋಷಣೆ ಆಗ್ತಿದ್ದಂತೆ ಅವರ ಅಭಿಮಾನಿಗಳು ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದ್ರು. ಚುನಾವಣೆಯಲ್ಲಿ ಬಿಜೆಪಿ ಬೆಂಬಲಿತ ಹನ್ನೊಂದು ಸದಸ್ಯರು, ಕಾಂಗ್ರೆಸ್ ಬೆಂಬಲಿತ ಏಳು ಸದಸ್ಯರಿದ್ದು, ಬಿಜೆಪಿ ಬೆಂಬಲಿತ ಮೂವರು ಸದಸ್ಯರು ಮಾರ್ಮಿಕವಾಗಿ ಕಾಂಗ್ರೆಸ್ ಬೆಂಬಲಿಸಿದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಅಧಿಕಾರ ಚುಕ್ಕಾಣಿ ಹಿಡಿಯಲು ಸಹಕಾರಿಯಾಗಿದೆ. ಈ ಮೂಲಕ ಬಿಜೆಪಿಗೆ ಮರ್ಮಾಘಾತವಾಗಿದೆ. ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರು ಸೇರಿದಂತೆ ಸದಸ್ಯರುಗಳನ್ನು ಹಾಗೂ ಮುಖಂಡರನ್ನ ಮಾಲಾರ್ಪಣೆ ಮಾಡಿ ಅಭಿನಂದಿಸಲಾಯಿತು. ನೂತನ ಅಧ್ಯಕ್ಷೆ ರೇವಮ್ಮ ಮಾತನಾಡಿ, ಎಲ್ಲರ ಸಹಕಾರದಿಂದ ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗೆ ಒತ್ತು ನೀಡುತ್ತೇನೆ ಹಾಗೂ ನನ್ನ ಆಯ್ಕೆಗೆ ಸಹಕರಿಸಿದ ಎಲ್ಲ ಸದಸ್ಯರಿಗೂ ಕೃತಜ್ಞತೆ ಸಲ್ಲಿಸುವುದಾಗಿ ತಿಳಿಸಿದರು.
ನಾವು ಪಂಚಾಯತಿಲಿ ನನ್ನ ಆಯ್ಕೆ ಮಾಡಿರೋದ್ರಿಂದ ನಾನು ಎಲ್ರಿಗೂ ಸದಸ್ಯರಿಗೆಲ್ರಿಗೂ ಧನ್ಯವಾದಗಳು. ನಾನು ಎಲ್ಲ ಮೂಲಭೂತ ಸೌಕರ್ಯಗಳೆಲ್ಲನೂ ನಾನು ನಿಭಾಯಿಸ್ಕೊಯ್ತೀನಿ. ಸ್ವಲ್ಪ ದಿನ ಕಡಿಮೆ ಇರೋದ್ರಿಂದ ಏನು ಬರ್ತದ ನಿಭಾಯಿಸ್ಕೊಯ್ತೀನಿ.
ಆಮೇಲೆ
ಎಲ್ರಿಗೂ ಹೆಸರು ಮಾಡಿ.
ಈ ವೇಳೆ ನಂಜನಗೂಡು ನಗರ ಘಟಕದ ಕಾಂಗ್ರೆಸ್ ಅಧ್ಯಕ್ಷ ಸಿಎಂ ಶಂಕರ್ ಹಾಗೂ ಸಮಾಜದ ಜಿಲ್ಲಾಧ್ಯಕ್ಷ ಮತ್ತು ಕಾಂಗ್ರೆಸ್ ಮುಖಂಡರಾದ ಕರಳ್ಪುರ ನಾಗರಾಜ್ ಮಾತನಾಡಿ, ಕಳೆದ ಮೂವತ್ತು ವರ್ಷದಿಂದ ನಮ್ಮ ಕಾಂಗ್ರೆಸ್ ಪಕ್ಷವು ಇಲ್ಲಿ ಯಾವುದೇ ಅಧಿಕಾರದ ಚುಕ್ಕಾಣಿ ಹಿಡಿದಿರಲಿಲ್ಲ. ಹಾಗಾಗಿ ಇಲ್ಲಿನ ಸ್ಥಳೀಯ ಶಾಸಕರು ಹಾಗೂ ಕಾಂಗ್ರೆಸ್ ಮುಖಂಡರು ಮತ್ತು ಸದಸ್ಯರುಗಳ ಶ್ರಮ ಮತ್ತು ಒಗ್ಗಟ್ಟಿನಿಂದ ಈ ಬಾರಿ ಪಂಚಾಯಿತಿ ಅಧ್ಯಕ್ಷ ಸ್ಥಾನ ಹಿಡಿಯಲಾಗಿದೆ. ಇದು ಮುಂಬರುವ ಎಲ್ಲಾ ಚುನಾವಣೆಗಳಿಗೆ ದಿಕ್ಸೂಚಿಯಾಗಿದ್ದು, ಎಲ್ಲರೂ ಒಗ್ಗಟ್ಟಾಗಿ ಇದೇ ರೀತಿ ಮುಂದುವರಿಯಬೇಕು ಅಂತ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಕೃತಜ್ಞತೆಯನ್ನ ತಿಳಿಸಿದ್ರು.
ನಂಜನಗೂಡು ತಾಲೂಕು ಹೆಗ್ಗಡಹಳ್ಳಿ ಗ್ರಾಮ ಪಂಚಾಯಿತಿ ಇವತ್ತು ಎಲ್ಲರಿಗೊಂದು ಸಂತೋಷದ ಸಂಭ್ರಮ ಇವತ್ತು ನಮ್ಮ ಈ ಪಂಚಾಯತಿ ವ್ಯಾಪ್ತಿನಲ್ಲಿ. ಯಾಕಂದರೆ ಸುಮಾರು ಒಂದು ಇಪ್ಪತ್ತೈದು ವರ್ಷಗಳಿಂದ ಈ ಪಂಚಾಯಿತಿ ನಮ್ಮ ಕಾಂಗ್ರೆಸ್ ಇದಕ್ಕೆ ದಕ್ಕಿರಲಿಲ್ಲ. ಇಪ್ಪತ್ತೈದು ವರ್ಷದ ನಂತರ ನಮ್ಮ ಕಾರ್ಯಕರ್ತರ ಎಲ್ಲ ಶ್ರಮ, ನಮ್ಮ ಪಂಚಾಯಿತಿ ಮೆಂಬರ್ಗಳೆಲ್ಲ ಒಂದು ಬದ್ಧತೆ, ಮತ್ತು ಎಲ್ಲ ನಮ್ಮ ಈ ಭಾಗದ ಕಾಂಗ್ರೆಸ್ ಮುಖಂಡರುಗಳು ಎಲ್ಲರೂ ಕೂಡ ಸೇರಿ ಇವತ್ತು ಒಂದು ಈ ಪಂಚಾಯತಿನ ಹಿಡಿಲೇಬೇಕು ಅಂತ ಒಂದು ಪಣ ತೊಟ್ಟು ಇಪ್ಪತ್ತೈದು ವರ್ಷದಿಂದ ಒಂದು ಹಿಡಿತದಲ್ಲಿತ್ತು. ಆ ಹಿಡಿತದಿಂದ ಇವತ್ತು ಬಿಡಿಸ್ಬೇಕು, ಮತ್ತು ನಾವು ಕಾಂಗ್ರೆಸ್ ಒಂದು ಪತಾಕೆನ ಇಲ್ಲಿ ಆರಿಸ್ಬೇಕು ಅಂತೇಳಿ ಎಲ್ಲರೂ ಕೂಡ ಶ್ರಮಪಟ್ಟು ಇವತ್ತು ನಮ್ಮ ರೇವಮ್ಮ ಅವ್ರನ್ನ ಇವತ್ತು ಇಲ್ಲಿ ಹದಿನೆಂಟು ಓಟು ಇವತ್ತು ನಡೆದಂಥದ್ದು. ಅದರಲ್ಲಿ ರಾಣಿಯನ್ನವ್ರಿಗೆ ಎಂಟು ಓಟು, ಇವತ್ತು ರೇವಮ್ಮ ಅವರಿಗೆ ಹತ್ತು ಓಟು ಇವತ್ತು ಬಂದಿದೆ, ಮತಗಳು ಬಂದಿದೆ. ಮತಗಳು ಬಂದು ಇವತ್ತು ಜೈಬೇರಿಯನ್ನು ಬಾರಿಸಿದ್ದಾರೆ. ಈ ಒಂದು ಇನ್ನೊಂದು ಸಂತೋಷದ ವಿಷಯ ನಮ್ಮ ನಮ್ಮ ಸದಸ್ಯರು ಮತ್ತು ನಮ್ಮ ಮುಖಂಡರುಗಳ ಮೇಲೆ ನಾವು ಹೇಳ್ಬೇಕಂದ್ರೆ, ನಾವು ಕಡಿಮೆ ಇದ್ದಿದ್ದು, ನಮಗೆ ಕಾಂಗ್ರೆಸ್ ಬೆಂಬಲಿತಿದ್ದು ಬರೀ ಎಂಟು ಜನ, ಅವರು ಹನ್ನೊಂದು ಜನ ಇದ್ದರು. ಆದರೂ ಕೂಡ ಇವರು ಅದನ್ನ ಎಂಟನ್ನ ಹತ್ತು ಮಾಡಿ ಅವ್ರನ್ನ ಎಂಟಕ್ಕೆ ಗೆಲ್ಲಿಸಿ ಇವತ್ತೊಂದು ಒಂದು ಇತಿಹಾಸವನ್ನು ಸೃಷ್ಟಿ ಮಾಡಿದ್ದಾರೆ. ಹಾಗೆ ಒಂದು ಸದಸ್ಯರು ತಟಸ್ಥವಾಗಿ ಉಳಿದಿದ್ದಾರೆ. ಇದಕ್ಕೆಲ್ಲ ಒಂದು ನಮಗೆ ಎಲ್ಲ ಮುಖಂಡರುಗಳು ಜೊತೆಗೆ
ಇವತ್ತು ನಡೆದಂಥ ನಾವು ಎಂಟಿದ್ರು ನಮ್ಮ ಕಾಂಗ್ರೆಸ್ನವರು, ಅವರು ಹತ್ತು ಹನ್ನ ಹನ್ನೊಂದಿದ್ರು. ಅದರಲ್ಲಿ ಹತ್ತು ಓಟು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದೆ. ರೇವಮ್ಮವ್ರನ್ನ ಅಧ್ಯಕ್ಷ ಮಾಡಿದರೆ ಎಲ್ಲ ಸದಸ್ಯರಿಗೂ ಕೂಡ ಧನ್ಯವಾದಗಳು. ನಮಗೆ ನಮ್ಮ ಸಾಹೇಬರು ಒಂದು ನನಗೆ ಸೋಮನ್ಗೆ ರಾಜುಗೆ ಅಲ್ಲಿ ನಿಮ್ಮ ಒಂದು ಎರಡು ಕ್ಯಾಂಡಿಡೇಟ್ ಜೊತೆ ನೀವು ಮಾತಾಡಬೇಕು ಹೋಗಿ, ನಿಮ್ಮ ಸಮಾಜದವರು ಅದನ್ನು ಸ್ವಲ್ಪ ಏನೋ ಬೇಜಾರಲ್ಲಿದ್ದರು ಅವರು. ನಾನು ನಮ್ಮ ಕೃಷ್ಣನ ಈಗ ಕೃಷ್ಣ ಸೆಟ್ಟಿ ಅವ್ರ ಜೊತೆ ಬಂದು ಮಾತಾಡಿ, ನಾನು ಸೋಮಣ್ಣ ರಾಜು ಎಲ್ಲ ಶಂಕರಣ್ಣ ಅವರು ಹೇಳಿದಾಗ ನಮ್ಮ ಕೇಶವಮೂರ್ತಿ ಅವರು ಹೋಗಿ ನಾವು ಬಂದು ಮಾತಾಡಿ ಅವ್ರು ಸರಿ ಮಾಡಿ ಇವ್ರ ಜೊತೆಗೆ ವೋಟ್ ಮಾಡೋ ಮಾಡಿಕೊಟ್ಟಿದ್ವಿ ನಮ್ಮ ಸಮಾಜದವ್ರು ಇಬ್ಬರನ್ನ. ಹಾಗೆಲ್ಲ ಒಮ್ಮ ಒಮ್ಮತ್ತಿಂದ ಒಟ್ಟಾಗ ಕೆಲಸ ಮಾಡಿ ಪಕ್ಷಕ್ಕೆ ಒಳ್ಳೆ ಹೆಸರು ತಗೊಂಡು ಬನ್ನಿ. ಮುಂದೆ ಎಲ್ಲ ನೆಕ್ಸ್ಟು ನೆಕ್ಸ್ಟ್ ಚುನಾವಣೆಗೂ ಅನುಕೂಲ ಆಗಬೇಕು. ಬರೋ ಗ್ರಾಮ ಪಂಚಾಯತಿ ಇನ್ನು ಹತ್ರದಲ್ಲೇ ಇದೆ. ಹಂಗೆ ಅಧ್ಯಕ್ಷರು ಎಲ್ಲ ಸಪೋರ್ಟ್ ಮಾಡ್ಕೊಂಡು ಸದಸ್ಯರುಗಳೆಲ್ಲ ಒಗ್ಗೂಡಿ ಒಟ್ಟಾಗಿ ಕೆಲಸ ಮಾಡಿ, ಜೊತೆಗೆ ಏರ್ಪೇರ್ಗಳು ಬಂದರೆ ಕೂತ್ ಮಾತಾಡ್ಕೊಂಡು ಬಗೆಹರಿಸ್ಕೊಂಡು ಒಮ್ಮತ್ತಿಂದ ಕೆಲಸ ಮಾಡಿ. ಇನ್ನೂ ನೆಕ್ಸ್ಟ್.
ಚುನಾವಣಾ ಅಧಿಕಾರಿಗಳಾಗಿ ತೋಟಗಾರಿಕೆ ಸಹಾಯಕ ನಿರ್ದೇಶಕರಾದ ಚಂದ್ರು ಕರ್ತವ್ಯ ನಿರ್ವಹಿಸಿದ್ರು. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಬಿಗಿ ಪೊಲೀಸ್ ಬಂದೋಬಸ್ತ್ ಕೂಡ ವಹಿಸಲಾಗಿತ್ತು. ನಂಜನಗೂಡು ತಾಲೂಕು ಯುವ ಕಾಂಗ್ರೆಸ್ ಅಧ್ಯಕ್ಷ ವಿಜಯ್ ಕುಮಾರ್, ಹುಲ್ಲಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶ್ರೀಕಂಠ ನಾಯ್ಕ, ಯುವ ಘಟಕ ಅಧ್ಯಕ್ಷ ಮಹೇಶ್, ಮುಖಂಡರಾದ ಶಿವಶಂಕರ್, ಕುಡ್ಲಾಪುರ ರಾಜು, ಲಾಯರ್ ಸೋಮಣ್ಣ, ಮರಿಕಾಳೇಗೌಡ, ಚಂದ್ರು, ಕೃಷ್ಣ ಶೆಟ್ಟಿ, ಜಬ್ಬಾರ್, ಅಶೋಕ ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಉಪಸ್ಥಿತರಿದ್ದರು.
ಇಲ್ಲಿ ಇಷ್ಟು ದೂರ ನಿಂತ್ಕೊಂಡ್ರೆ ಕಾಣಿಸಲ್ಲ. ಹತ್ತತ್ರಕ್ಕೆ ನಿಂತ್ಕೊಳ್ಳಿ, ಎಲ್ಲ ನಿಂತ್ಕೊಳ್ಳಿ. ಇವ್ರೆ ಶ್ರೀಕಂಠ ನಾಯ್ಕರ ಮುಂದಕ್ಕೆ ಬನ್ನಿ.
ಮೆಂಬರ್ಗಳಾಗಿ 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 ಮೆಂಬರ್ಗಳಾಗಿ.
ಫೋಟೋ ಫೋಟೋ ತಗೊಳ್ಳಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಸೋಮಣ್ಣ, ಸೋಮಣ್ಣ ಅಲ್ಲಿ ನಿಂತ್ಕೊಳ್ಳಿ. ಇಲ್ಲಿ ಇಲ್ಲಿ ನಿಂತ್ಕೊಳ್ಳಿ, ಇಲ್ಲಿ ಕಡೆ ತುಂಬ ಜೋರು. ಅಲ್ಲೇ ತೆಗಿ, ಅಲ್ಲೇ.